ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರುಣಾನುರಾಗ ಕತೆ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಅಧ್ಯಾಯ ಐವತ್ತೊಂದನ್ನು ನಾವೀಗಾಗಲೇ ನೋಡಿದ್ವಿ, ಐವತ್ತೆರಡನ್ನು ಶುರು ಮಾಡೋಣ. ಐದು ದಿನ ಆಸ್ಪತ್ರೆಯಲ್ಲಿದ್ದ ಅರುಣಾಳ್ಗೆ ಮನೆ ವಾತಾವರಣ ನೆಮ್ಮದಿ ತಂದುಕೊಟ್ಟಿತ್ತು. ಸೂರ್ಯನ ಬಗೆಗಿನ ದುಗುಡ ಹಿಬ್ಬಗೆ ಎಲ್ಲವೂ ಬಗೆಹರಿದು ಮನಸ್ಸು ತಿಳಿನೀರ ಸರೋವರದಂತೆ ಆಗಿತ್ತು. ಮಗಳು ಬಂದ ಖುಷಿಗೆ ಮನೆಯಲ್ಲಿ ಅವಳಿಗಿಷ್ಟವಾದ ಅಡುಗೆ ಮಾಡಿದ್ರು ಲಕ್ಷ್ಮಿ. ಎಲ್ರಿಗೂ ಪ್ರೀತಿಯಿಂದ ತಾನೇ ಕೈತುತ್ತು ಕೊಟ್ಟು ಆ ದಿನವನ್ನು ನೆನಪಲ್ಲಿ ಉಳಿಯುವಂತೆ ಮಾಡಿದ್ರು ತಾಯಿ ಲಕ್ಷ್ಮಿ. ಎಲ್ಲ ಸಂಭ್ರಮದ ನಡುವೆ ಅರುಣ, ಪೂಜಾ, ವರುಣರಿಗೆ ನಿದ್ರಾದೇವಿ ಆವರಿಸಿದ್ದಳು. ಟೆರೆಸ್ ಮೇಲೆ ಮಾತನಾಡ್ತಾ ಕುಳಿತಿದ್ದ ಎಲ್ರಿಗೂ, ಸರಿ ಅಮ್ಮ, ನಮಗೆ ನಿದ್ದೆ ಬರ್ತಾ ಇದೆ, ನಾವು ಹೋಗಿ ಮಲ್ಕೋತೀವಿ, ನೀವು ಮತ್ತು ಅಪ್ಪ ಕೂಡ ಮಲ್ಕೊಳ್ಳಿ, ಲೇಟ್ ಆಯಿತು ಅಂತ ಹೇಳ್ತಾಳೆ ಅರುಣ. ಸರಿ ಕಂದ, ಅಲ್ಲೆಲ್ಲ ಸರಿಗೆ ನಿದ್ದೆ ಮಾಡಿಲ್ಲ ನೀವು, ಹೋಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. ಆಫೀಸ್ ಏನಿಲ್ವಲ್ಲ ಬೆಳಿಗ್ಗೆ, ಆರಾಮಾಗಿ ಎದ್ರೆ ಆಯಿತು, ಆವಾಗ ಕೂತು ಮಾತಾಡೋಣ. ವರು, ನೀನು ಇನ್ನೊಂದು ರೂಮಲ್ಲಿ ಮಲ್ಕೋ, ಅಲ್ಲಿ ಮೂರು ಜನಕ್ಕೆ ಜಾಗ ಸ್ವಲ್ಪ ಇಕ್ಕಟ್ಟಾಗ್ಬೋದು ಅಂತ ಹೇಳ್ತಾರೆ ಮಂಜುನಾಥ್. ಹೇ ಹೋಗಪ್ಪ, ನಾನು ನನ್ನ ರೂಮ್ ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ಅಕ್ಕನ ಜೊತೆ ಮಲ್ಕೊಂಡು ತುಂಬ ದಿನ ಆಯಿತು, ನಾನು ಇವ್ರ ಜೊತೆನೇ ಮಲ್ಕೋತೀನಿ ಅಂತ ಹೇಳಿದ್ಲು ವರುಣ. ನನ್ನ ಮಾತು ಕೇಳೋ ಅಂತ ಅಪ್ಪ ಹೇಳಿದ್ರೆ, ಇರಲಿ ಬಿಡಪ್ಪ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊತೀವಿ ಎಂದು ಮೂವರು ರೂಮ್ ಕಡೆ ನಡೆದರು. ಮಕ್ಕಳ ಅನ್ಯೂನ್ಯತೆ ನೋಡಿ ಖುಷಿಪಟ್ಟರು ಮಂಜುನಾಥ್ ಮತ್ತು ಲಕ್ಷ್ಮಿ. ಮಕ್ಕಳು ಹೋದ ಬಳಿಕ ಎಲೆ ಅಡಕೆ ಮಡಚಿಕೊಡುತ್ತಾ, ರೀ ಹೇಗೂ ಮಕ್ಕಳು ಮನೇಲಿರ್ತಾರೆ, ಅರುಣಾಗೂ ಆಫೀಸ್ ಒಂದು ವಾರ ರಜೆ ಇದೆಯಂತೆ, ವರು ಸ್ಟಡಿ ಹಾಲಿಡೇಸ್ ಇದೆ ಅಂತ ಹೇಳ್ತಿದ್ಲು, ಮನೆ ಕಡೆ ಇಬ್ಬರು ಇರ್ತಾರೆ, ನಾವ್ಯಾಕೆ ನಾಳೆ ಸಿದ್ದಾಪುರಕ್ಕೆ ಒಂದು ಸಾರಿ ಹೋಗಿ ಬರಬಾರ್ದು ಅಂತ ಎಂದು ಪೀಠಿಕೆ ಇಟ್ಟರು ಲಕ್ಷ್ಮಿ. ಅಂದ್ಕೊಂಡೆ ಶ್ರೀಮತಿ ಅವರು ಎಲೆ ಅಡಿಕೆ ಮಡಚಿಕೊಟ್ಟಾಗಲೇ ಏನೋ ಬೇಡಿಕೆ ಇದೆ ಅಂತ, ಇಲ್ಲಾಂದರೆ ನೀವು ಹೆಣ್ಮಕ್ಳು ಇಷ್ಟು ನೈಸ್ ಮಾಡೋರೇ ಅಲ್ಲ ಎಂದರು ಮಂಜುನಾಥ್. ಯಾಕ್ರಿ ಹಾಗೆ ಹೇಳ್ತೀರಾ, ಮದುವೆ ಆಗಿ ಇಪ್ಪತ್ತೆಂಟು ವರ್ಷ ಆಗ್ತಾ ಬಂತು, ಯಾವತ್ತಾದರೂ ನಿಮ್ಮ ಮಾತಿಗಿಲ್ಲ ಅಂದಿದ್ದೀನಾ? ಇಲ್ಲ ಲಕ್ಷ್ಮಿ, ನೀನು ನನ್ನ ಪಾಲಿನ ಭಾಗ್ಯ ಕಣೆ ಅಂತ ದೊಡ್ಡ ಮನೆ ಅವರ ಪ್ರೀತಿನ ಬಿಟ್ಟು ನನ್ನಂಥ ಬಡವನ ಪ್ರೀತಿ ಮುಖ್ಯ ಅಂತ ಬಂದ್ಯಲ್ಲ. ಇಷ್ಟು ವರ್ಷ ಏನಿದೆಯೋ ಇಲ್ವೋ ಅದರಲ್ಲೇ ಖುಷಿಯಾಗಿ ನಮ್ಮ ಸಂಸಾರ ನಡೆಸ್ಕೊಂಡು ಮಕ್ಕಳನ್ನು ಒಳ್ಳೆ ರೀತಿಲಿ ಬೆಳೆಸಿದ್ಯಾ. ನೀನು ನನ್ನ ಜೀವನದಲ್ಲಿ ಬೆಲೆ ಕಟ್ಟೋಕೆ ಆಗದೇ ಇರೋಷ್ಟು ಪ್ರೀತಿ ಕೊಟ್ಟಿದ್ಯಾ. ಇಷ್ಟು ವರ್ಷ ತವರಿನ ಮನೆಯನ್ನೇ ನೆನಪು ಮಾಡ್ಕೊಳ್ಳದೆ ಇದ್ದ ನೀನು ಈಗ ಸಿದ್ದಾಪುರಕ್ಕೆ ಹೋಗೋ ಮಾತಾಡ್ತಾ ಇದ್ದೀಯಾ. ಇಷ್ಟು ವರ್ಷ ನಿನ್ನ ಆಸೆ ಏನೂ ಹೇಳ್ಕೊಂಡಿಲ್ಲ ನೀನು, ಈಗ ಕೇಳ್ತಾ ಇರೋದನ್ನು ಯಾವ ಬಾಯಿಂದ ಬೇಡ ಅನ್ನೋಣ ಹೇಳು. ನಡಿ, ಬೆಳಗ್ಗೆ ಬಸ್ಗೆ ಹೋಗಿ ಬರೋಣ, ಮಕ್ಕಳಿಗೂ ಹೇಳ್ತೀನಿ, ಇಬ್ಬರು ಹೋಗಿ ಮಾತಾಡ್ಸ್ಕೊಂಡು ಬರೋಣ. ಇಷ್ಟು ದಿನದ ಗ್ರಹಣಕ್ಕೆ ಈಗ ಮುಕ್ತಿ ಸಿಗೋದಾದರೆ ಸಿಗಲಿ ಅಲ್ವಾ, ಎಲ್ಲ ತಾಯಿ ಇಚ್ಛೆ, ಅವಳು ಹೇಗೆ ನಡೆಸಬೇಕು ಅಂತ ತೀರ್ಮಾನ ಮಾಡಿದಾಳೋ ಹಾಗೇ ಆಗಲಿ, ಅದನ್ನು ತಪ್ಪಿಸೋಕೆ ನಾನ್ಯಾರು ನೀನ್ಯಾರು, ಒಟ್ಟಿನಲ್ಲಿ ಎಲ್ಲ ಒಳ್ಳೇದಾದರೆ ಅಷ್ಟೇ ಸಾಕು ಎಂದರು ಮಂಜುನಾಥ್.
ಲಕ್ಷ್ಮಿ ಕಣ್ಣೀರು ಒರೆಸ್ಕೊಳ್ಳುತ್ತಾ, ನಿಮ್ಮಂಥ ಗಂಡ ಸಿಗೋಕೆ ನಾನು ಪುಣ್ಯ ಮಾಡಿದ್ದೆ ರೀ. ನನ್ನ ಮನಸ್ಸಲ್ಲಿರೋದನ್ನು ನಾನು ಹೇಳದೇ ಇದ್ದರೂ ಅರ್ಥ ಮಾಡ್ಕೊಳ್ಳೋರು ನೀವು. ನಿಮ್ಮ ಮುಂದೆ ಈ ಆಸ್ತಿ ಅಂತಸ್ತು ಯಾವ ಲೆಕ್ಕನೂ ಅಲ್ಲ. ನೀವೇ ನನ್ನ ಬೆಲೆ ಕಟ್ಟಲಾಗದ ಆಸ್ತಿ ಎನ್ನುತ್ತಾ ಮಂಜುನಾಥ್ ಭುಜಕ್ಕೆ ಒರಗಿದರು ಲಕ್ಷ್ಮಿ. ಸರಿಮ್ಮ, ನೀನು ಬೆಳಗ್ಗೆ ಹೊರಡೋಕೆ ಬೇಕಾದ ತಯಾರಿ ಮಾಡ್ಕೊ, ನಾನು ಮಲಗ್ತೀನಿ, ಮಾತ್ರೆ ತೊಗೊಂಡಿರೋದಕ್ಕೆ ನಿದ್ದೆ ಬರ್ತಿದೆ, ನೀನು ಬೇಗ ಮಲ್ಕೊ ಎಂದು ಹೇಳಿ ರೂಮ್ ಕಡೆ ಹೊರಡಲು ಅನುವಾಗ್ತಾರೆ ಮಂಜುನಾಥ್. ಲಕ್ಷ್ಮಿ ತವರಿನ ಪ್ರೀತಿಯನ್ನು ನೆನೆಯುತ್ತಾ ತನ್ನ ಹಳೆ ದಿನಗಳನ್ನು ನೆನೆದು ತನ್ನವರನ್ನು ನೋಡುವ ತವಕದಲ್ಲಿ ಬೆಳಗಿನ ನಿರೀಕ್ಷೆಯನ್ನು ಹೊತ್ತು ಮಲಗ್ತಾಳೆ. ಬೆಳಗಿನ ಜಾವ ಐದು ಗಂಟೆಗೆ ಮಾಮೂಲಿ ಎಂದಿನಂತೆ ಬೇಗ ಎದ್ದು ಮನೆ ಕೆಲಸ ಪೂಜೆ ಮುಗಿಸಿ ತಿಂಡಿ ರೆಡಿ ಮಾಡಿ ಕಾಫಿ ಟ್ರೇ ಹಿಡಿದು ಮಕ್ಕಳ ರೂಮಿಗೆ ಬಂದ ಲಕ್ಷ್ಮಿ, ಅರುಣ, ವರುಣ, ಪೂಜಾ ಎದ್ದೇಳಿ, ಟೈಮ್ ಆಗಿದೆ, ಆಗಲೇ ಎಂಟು ಗಂಟೆ, ಇನ್ನೂ ಮಲಗಿದ್ದೀರಾ? ಹೊತ್ತು ಹುಟ್ಟಿದ ಮೇಲೆ ಹೆಣ್ಮಕ್ಳು ಮಲಗಿರಬಾರ್ದು, ಏಳಿ ಬೇಗ, ಕಾಫಿ ಕುಡಿದು ಸ್ನಾನ ಮಾಡಿ ತಿಂಡಿ ತಿನ್ನುವ್ರಂತೆ ಎಂದರು ಲಕ್ಷ್ಮಿ. ಅಮ್ಮನ ಮಾತಿಗೆ ಎಚ್ಚರಗೊಂಡ ಅರುಣ, ಇದೇನು ಅಮ್ಮ ಇಷ್ಟು ಬೇಗ ತಿಂಡಿನೂ ಮಾಡಿದ್ಯಾ? ನಮ್ಮನ್ನು ಇಷ್ಟು ಬೇಗ ಎಬ್ಬಿಸಿದ್ರೆ ನಿಂಗೆ ಹೆಲ್ಪ್ ಮಾಡ್ತಾ ಇರಲಿಲ್ವಾ? ಇಲ್ಲ ಕಂದ, ನಿಮ್ಮಪ್ಪನೇ ಮಕ್ಕಳನ್ನ ಎಬ್ಸೋದು ಬೇಡ ಅಂತ ಸುಮ್ಮನೆ ಮಾಡಿದ್ರು. ಏನಪ್ಪನೂ ಇಷ್ಟು ಬೇಗ ಎದ್ರಾ? ಏನು ಗಂಡ ಹೆಂಡತಿ ಇಬ್ಬರು ಬೇಗ ಎದ್ದು ಎಲ್ಲಿಗಾದರೂ ಹನಿಮೂನ್ ಹೋಗೋ ಪ್ಲ್ಯಾನ್ ಮಾಡಿದ್ದೀರಾ ಹೇಗೆ ಎಂದಳು ನಗುತ್ತಾ. ಅಷ್ಟರಲ್ಲಿ ಪೂಜೆ ಮುಗಿಸಿ ಬಂದ ಮಂಜುನಾಥ್, ಹ್ಞೂ ಅರು, ಈ ವಯಸ್ಸಲ್ಲಿ ತೀರ್ಥಯಾತ್ರೆಗೆ ಹೋಗಬೇಕು, ಅದು ಬಿಟ್ಟು ನಿಮ್ಮಮ್ಮ ಈ ಜಗಳ ಗಂಟಿನ ಕರ್ಕೊಂಡು ಹನಿಮೂನ್ ಹೋಗೋಕ್ಕಾಗತ್ತಾ? ಅಷ್ಟೆ, ಬರೀ ಜಗಳ ಆಡ್ಕೊಂಡು ವಾಪಸ್ ಬರ್ಬೇಕು ನಾವು ಎಂದು ಅಪ್ಪ ಮಗಳು ಜೋರಾಗಿ ನಗಲು, ಹಾ ಹಾ ಹಾ, ಯಾವಾಗಲೂ ಅಪ್ಪ ಮಗಳು ಒಂದೇ, ಎಲ್ಲಿ ಬಿಟ್ಕೊಡ್ತೀರ ಇಬ್ಬರು, ನಾನು ಮಾತ್ರ ಬೇರೆ ಯಾವಾಗಲೂ ಎಂದು ಪ್ರೀತಿಯಿಂದ ಸಿಡುಕುತ್ತಾ ಅರುಣಾಳ ಕಿವಿ ಹಿಂಡಿ, ರೀ ನೀವು ಬನ್ನಿ ಕಾಫಿ ಕೊಡ್ತೀನಿ ಎಂದು ಅಡುಗೆ ಮನೆ ಕಡೆ ನಡೆದರು. ಲಕ್ಷ್ಮಿ ಅತ್ತ ಹೋದ ಬಳಿಕ, ಏನಪ್ಪ ಸಮಾಚಾರ, ಎಲ್ಲಿಗೆ ಪಯಣ, ಎಲ್ಲಾದರೂ ಹೋಗೋದಿದ್ರೆ ಮಾತ್ರ ಇಷ್ಟು ಬೇಗ ತಿಂಡಿ ಮಾಡೋದು ಅಮ್ಮ ಎಂದು ಕೇಳ್ತಾಳೆ ಅರುಣ. ಅರು, ನಿಮ್ಮಮ್ಮನ ಆಸೆ ಒಂದ್ಸರಿ ಸಿದ್ದಾಪುರಕ್ಕೆ ಹೋಗಿ ಬರಬೇಕು, ಅಲ್ಲಿರೋ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅನ್ನೋದು ಬಹಳ ದಿನದ ಹರಕೆ. ಅದಕ್ಕೆ ನೀವೆಲ್ಲರೂ ಮನೇಲಿದ್ದೀರಲ್ಲ, ಅದಕ್ಕೆ ಇಬ್ಬರು ಹೋಗಿ ಬರೋಣ ಅಂತ ರಾತ್ರಿ ಕೇಳಿದ್ಲು. ಇಷ್ಟು ವರ್ಷಕ್ಕೆ ಅವಳು ಕೇಳಿದ ಮೊದಲ ಆಸೆ ಅವಳದು. ಅದಕ್ಕೆ ಹ್ಞೂ ಸರಿ ಹೋಗಿ ಬರೋಣ ಅಂದೆ. ಅದಕ್ಕೆ ಖುಷಿಯಿಂದ ಬೇಗ ಎದ್ದು ಹೊರಡೋಕೆ ತಯಾರಿ ಮಾಡ್ತಾ ಇದ್ದಾಳೆ. ಸರಿ ಅಪ್ಪ, ಹೋಗಿ ಬನ್ನಿ, ನಮ್ಗಳ ಯಶಸ್ಸಿಗೆ ಅಂತ ದುಡ್ದಿರೋ ಜೀವ ಅದು. ಈಗಲಾದರೂ ತನ್ನ ಆಸೆ ಹೇಳ್ಕೊಳ್ಳೋಕೆ ಅಮ್ಮಂಗೆ ಮನಸ್ಸು ಬಂತಲ್ಲ, ಆರಾಮಾಗಿ ಹೋಗಿ ಬನ್ನಿ, ಹೇಗೆ ಹೋಗ್ತೀರಾ ಎಂದಳು. ಬಸ್ಸಲ್ಲಿ ಹೋಗೋಣ ಅಂತಾರು ಅಂದರು ಮಂಜುನಾಥ್. ಅಪ್ಪ, ನಿಮ್ಮ ಈ ಸ್ಥಿತಿಲಿ ಬಸ್ ಪ್ರಯಾಣ ಸರಿಯಲ್ಲ, ಇರಿ ಕಾರ್ ಬುಕ್ ಮಾಡ್ತೀನಿ, ಇಬ್ಬರು ಆರಾಮಾಗಿ ಹೋಗಿ ಬನ್ನಿ. ಹಾಗೆ ಸಿದ್ದಾಪುರಕ್ಕೆ ಹತ್ತಿರ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವಿಬ್ಬರು ಹೊರಗೆ ಅಂತ ಹೋಗಿ ತುಂಬ ವರ್ಷಗಳೇ ಆಗಿದೆ, ಒಂದೆರಡು ದಿನ ಆರಾಮಾಗಿ ಹೋಗಿ ಬನ್ನಿ ಎಂದಳು ಅರುಣ. ಸರಿ ಕಂದ, ನೀವು ಮನೆ ಕಡೆ ಜೋಪಾನ, ಪೂಜಾನ ಬೇಕಾದರೆ ಇಲ್ಲೇ ಇಟ್ಕೊಳ್ಳಿ, ನಾವು ಬರೋವರೆಗೂ ನೀವಿಬ್ಬರೇ ಇರೋದು ಬೇಡ, ಹಾಗೆ ವರು ಹತ್ರ ಹುಷಾರು, ಮೊದಲೇ ಮರಿ ರಾಕ್ಷಸಿ ಅಮ್ಮನಂತೆ ಯಾವಾಗಲೂ ಜಗಳ ಮಾಡ್ತಿರ್ತಾಳೆ. ಅವಳು ಸ್ವಲ್ಪ ಹುಡುಗಾಟ, ಹುಷಾರಾಗಿ ನೋಡ್ಕೋ ಕಂದ ಎಂದರು ಮಂಜುನಾಥ್. ರೀ ಬನ್ರೀ, ಕಾಫಿ ತಣ್ಣಗಾಗತ್ತೆ ಒಳಗಿನಿಂದ ಕೂಗಿದರೆ ಲಕ್ಷ್ಮಿ. ನೋಡು ಸೈರನ್ ಶುರುವಾಯಿತು, ಮತ್ತೆ ಲೇಟಾದರೆ ಯುದ್ಧ ಘೋಷಣೆ ಆದರೂ ಆಗ್ಬೋದು. ನೀನು ಇವರಿಬ್ಬರನ್ನ ಎಬ್ಬಿಸಿ ಬಾ, ನಾನು ಹೋಗಿರ್ತೀನಿ ಎಂದು ನಗುತ್ತಾ ಹಾಲ್ ಕಡೆ ನಡೆದರು ಮಂಜುನಾಥ್. ಅಪ್ಪ ಹೋದ ಕಡೆ ನೋಡುತ್ತಾ, ನನ್ನ ಅಪ್ಪನ ಎಲ್ಲ ಗುಣಗಳೇ ಸೂರ್ಯನಲ್ಲೂ ಇದ್ದಾವೆ. ಎಲ್ಲ ಹೆಣ್ಮಕ್ಳು ತಮ್ಮ ತಂದೆ ಪ್ರೀತಿ ಮಾಡೋ ಹಾಗೆ ನನ್ನ ಗಂಡನೂ ಪ್ರೀತಿ ಮಾಡಬೇಕು ಅಂತ ಆಸೆಪಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾರೆ. ಆದರೆ ಆ ದೇವರು ನನ್ನ ಅಪ್ಪನಷ್ಟೇ ಪ್ರೀತಿ ಮಾಡೋ ಸೂರ್ಯನ ನನಗೋಸ್ಕರ ಕೊಟ್ಟಿದ್ದಾನೆ. ಎಲ್ಲ ಸರಿಯಾಗಿ ನನ್ನ ಅಪ್ಪ ಅಮ್ಮ ಸೂರ್ಯನ ಒಪ್ಕೊಂಡ್ರೆ ಅಮ್ಮ ಹೇಳೋ ಆ ತಾಯಿ ಬನಶಂಕರಿಗೆ ನಾನು ಸೂರ್ಯ ಇಬ್ಬರು ಹೋಗಿ ಹರಕೆ ತೀರಿಸಿ ಬರ್ತೀವಿ ಎನ್ನುತ್ತಾ ಮನದಲ್ಲೇ ದೇವರ ಮೊರೆ ಇಟ್ಟು, ಏನು ಸಾಹೇಬ್ರು ಮನೆಗೆ ಬಂದ ಮೇಲೆ ನನ್ನ ಮರ್ತೆ ಬಿಟ್ರಾ ಹೇಗೆ, ಒಂದು ಫೋನ್ ಕೂಡ ಮಾಡಿಲ್ಲ, ಮಾಡ್ತೀನಿರು ಎನ್ನುತ್ತಾ ಫೋನ್ ತೆಗೆದು ಸೂರ್ಯನ ನಂಬರ್ಗೆ ಡಯಲ್ ಮಾಡ್ತಾಳೆ ಅರುಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.